ಅರೇ ಕಿರಣಂದು ಅಣ್ಣ, ಇದು ఏంದು ಆಟ ಐತೆ? ಲೋ ದಾವುದ, ಇದು ಗೋಲಿ ಗೋಲಿ ಆಟ ಅಂತಾನ. ಹ್ಞೂ, ಗೋಲಿ ಹೊಡಿ ಆಟ ಇದು. ಹ್ಞೂ, ನಿನಗೆ ಗೊತ್ತಿಲ್ಲ ಬಿಡು. ಹಾ, ಇದು ಗೋಲಿ ಸೋಡಾದು ಆಟ ಐತೆ. ಏ ಲೋ ದಾವುದ, ಇದು ಗೋಲಿ ಗೋಲಿ ಸೋಡಾ ಅಲ್ಲ, ನಿಂಗೆ ಕುಡಿಯೋತ್ತಿಲ್ಲ ಗೋಲಿ ಸೋಡಾ ಅದಲ್ಲ ಕಣೋ, ಇದು ಗೋಲಿ ಆಟ ಅಂತಾನ. ಹ್ಞೂ, ನಿಂಗೆ ಹೇಳ್ಕೊಂಡ್ ಕೊಡ್ತೀನಿ ಸುಮ್ಕಿರು, ಆಡೋದ ಹೆಂಗೆ ಅಂತಾನ. ಹಾ, ಅಚ್ಚ ಅಚ್ಚ ಕಿರಣಂದು ಅಣ್ಣ, ನಮ್ದು ಕಲಿತಾರೆ ನಮ್ದು ಕಲಿತಾರೆ. ಹ್ಮ್, ಕಲಿವಂತೆ. ಇವನು ಎತ್ತಗೋದ್ನ ಈ ಮಂಜ. ಹ್ಞೂ, ಬತ್ತೀನಿ ನೀರು ಕುಡ್ದು ಅಂತ ಹೇಳೋದನು. ಹ್ಞೂ, ಇಲ್ಲೇ ಯಾರ ಮನೆಗನ ಇಸ್ಕೊಂಡು ನೀರು ಕುಡಿಯೋದ್ ಬಿಟ್ಟು ಮಂತಕನ ಓಡೋಗೇನೆ. ಹ್ಞೂ, ಯೋಟ ತಕ ಹೋದೆ, ಇವ್ನು ಬರ್ಲೇ ಇಲ್ವಲ್ಲ. ಹಾಂ, ಅಚ್ಚ ಅಚ್ಚ ಕಿರಣಂದು ಅಣ್ಣ. ನೆಕ್ಸ್ಟ್ ಟೈಮ್ಗೆ ನಮ್ಮದು ಬಾಟ್ಲಿಗೆ ತರ್ತಾರೆ, ವಾಟರ್ ಬಾಟ್ಲಿಗೆ ತರ್ತಾರೆ. ಇಲ್ಲೇ ಕುಡ್ದು ಇಲ್ಲೇ ಆಟ ಆಡೋಣ. ಹ್ಞೂ, ಉಕ್ಕಣದ ಹೌದಾ, ಊಟ ನೀರು ಎಲ್ಲ ಇಲ್ಲಿಗೆ ತಕೊಂಬಂದು ಇಲ್ಲೇ ಉಂಡು ಇಲ್ಲೇ ಆಟ ಆಡ್ಕೊಂಡು ಇಲ್ಲೇ ಮನಿಕಮ್ಮನ ಹೆಂಗ? ಏ ನೈ ನೈ ಕಿರಣಂದಣ್ಣ, ರೋಡ್ನಾಗೆ ಮಲ್ಕೊಂಡ್ರೆ ಯಾರಾದ್ರು ಗಾಡಿಗೆ ಹೊಡೆದ್ಬಿಟ್ರೆ? ಹ್ಞೂ ಹ್ಞೂ ಮತ್ತೀಗ ಮತ್ತೆ ರೋಡಾಗ ಮನಿಕೊಂಡ್ರೆ ಗಾಡಿ ಮೇಲೆ ಅಥವಾ ಗಾಡಿ ಮೇಲೆ ಹತ್ತದಲ್ಲೇನ ಗಾಡಿ ನಮ್ಮ ಸೈಡ್ ಮಾಡ್ಕೊಂಡು ಹೋಗ್ತವೇನಲ್ಲ. ಹಾಂ, ದೇಖೋ ಕಿರಣಂದಣ್ಣ, ಮಂಜುಂದಣ್ಣಗೆ ಬಂದ್ಬಿಟ್ರು.
ಹ್ಮ್ ಲೋ, ನನ್ ಬಿಟ್ಟು ಆಳೆ ಆಟ ಆಡಕ್ ಶುರು ಮಾಡ್ಕೊಂಡ್ರೇನಲ್ಲ.
ಏ ಇಲ್ಲ ಕಣ್ ಬಾರಲ್ಲ, ನೀನ್ ಬರ್ಲಿ ಅಂತಾನೆ ಕಾಯ್ತಿದ್ದೀವಿ. ಹ್ಞೂ, ಅವ್ನಿಗೆಲ್ಲ ಬರ್ತೈತ ದಾವದ್ದಂಗೆ ಆಟ ಆಡಕ್ಕೆ. ಹ್ಞೂ, ಅವ್ನಿಗೆ ಹೇಳ್ಕೊಂಡ್ ಕೊಡ್ಬೇಕು ಇನ್ನನ. ಹ್ಞೂ ಬಾ, ಓಟ ತಾತು ಹೋಗಿ ನೀನು.
ಲೇ ನಮ್ಮಜ್ಜಿ ಉಂಡೋಗು ಉಂಡೋಗು ಅಂತ ಇದ್ ಮಾಡ್ತಾ ಉಂಡು ಬಂದೆ ಕಣೋ. ಹ್ಮ್ ಇನ್ನೇನ್ ಮಾಡೋಣ?
ಹಂಗಾರೆ ನೀನು ನಮ್ಮನ್ನೆಲ್ಲ ಬಿಟ್ಟು ನೀನು ಒಬ್ಬನೇ ಉಂಡ್ಕೊಂಬಂದೇನು?
ಹ್ಮ್ ಇನ್ನೇನ್ ಮಾಡ್ತಲ್ಲ, ನಮ್ಮಜ್ಜಿ ಉಂಡಿದ್ರೆ ಆಟ ಆಡಕ್ ಹೋಗ್ಬೇಡ ಅಂತ ಗಬ ಗಬ ಹೋಗಿ ಎರಡು ತುತ್ತು ತಿನ್ಕೊಂಡು ಹ್ಮ್ ಓಡ್ ಬಂದೆ. ಹ್ಮ್
ಹ್ಞೂ ಬಾ, ಈಗ ಗೋಲಿ ಆಡೋಣ.
ಹ್ಮ್ ಬಾ ಆಟ ಆಡೋಣ.
ಹ್ಞೂ, ನೋಡ್ಕೊಳ್ಳಲ್ಲ ದಾವುದ. ಹ್ಞೂ, ಹಿಂಗೆ ಗೋಲಿ ಆಟ ಆಡೋದು. ಒಂದು ಕೈಯ ಮುಂದ್ಕಿಕ್ಕೊಂಡು ಇನ್ನೊಂದು ಕೈಯಾಗೆ ಹಿಂಗೆ ಹೊಡೆದ್ರೆ ಅದು ಮುಂದಕ್ಕೆ ಹೋಗುತ್ತೆ. ಹ್ಞೂ, ಯಾವ ಗೋಲಿಗೆ ಹೊಡೆದ್ರೆ ಆಮೇಲೆ ಮಧ್ಯದಾಗ ಗುಂಡಿ ಮಾಡಬೇಕು. ಆ ಗುಂಡಿ ಒಳಗೆ ಬಿದ್ದ ಗೋಲಿ ಅವರವು. ಹ್ಞೂ ಹಾಂ, ಐಸ ಐಸ ಕಿರಣಂದಣ್ಣ, ನಮ್ದು ಮಾಲೂಮಾಯ್ತು ಮಾಲೂಮಾಯ್ತು.
ಯಾಕೋ ಮಾಲಾಯ್ತು ಮಾಲಾಯ್ತು ಅಂತ ಅಮ್ಮನ ಹೆಸರು ಹೇಳ್ತೀಯ?
ಅರೇ ನೈ ನೈ ಮಂಜುಂದಣ್ಣ, ನಮ್ದುಗೆ ಅರ್ಥ ಆಗೇ ಆಯ್ತು ಅರ್ಥ ಆಗೇ ಆಯ್ತು ಅಂತ ಹೇಳಿದ್ದು. ಲೋ ಮಂಜ, ಬಿಡ ಅವನ ಮಾತಾಡೋದ. ಏಳ ಆಟಾಡ ಸುಮ್ಕೆ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾ ಬದುಕಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ಸಹಿಸಲಾರೆ. ಆಹಾ.
ಲವ್ ದಾವುದ, ಸುಮ್ಕೆ ನಿಂತ್ಕೋಬೇಕು. ಆಟ ಆಡ್ಬೇಕಾದ್ರೆ ಹೆಂಗ್ ಆಡುತ್ತಾರೆ ಅಂತ ನೋಡ್ಕೋಬೇಕು. ಹ್ಮ್ ನನಗೆ ಆಟ ಆಡಕ್ ಗೊತ್ತಿಲ್ಲ ಅಂತೀಯ, ಮತ್ತೆ ಹ್ಮ್ ಎಂದೆಂದೂ ನಿನ್ನನ್ನು ಮರೆತು ಅಂತ ಹಾಡ್ ಬೇರೆ ಹೇಳ್ತಾನೆ. ಹ್ಮ್ ಹಿಂಗೆ ಬೇರೆ ಹಾಡು ಹೇಳೋದು ಇವ್ನು. ಹ್ಮ್
ಅರೇ ಮಂಜುಂದಣ್ಣ, ನೈ ನೈ, ನಮ್ದು ಗಾನಾಗೆ ಬಿಡ್ತಿಲ್ಲ, ನಮ್ದು ಗಾನಾಗೆ ಆಡ್ತಿಲ್ಲ.
ಹ್ಞೂ ಗೊತ್ತು ಗೊತ್ತು, ನಿಮ್ದು ಗಾನಾಗೆ ಬಿಡ್ತಿಲ್ಲ, ನಿಮ್ದು ಬಾಯಿಯಿಂದ ಗಾನಾಗೆ ಬರ್ತೈತೆ.
ಅರೇ ನೈ ಮಂಜುಂದಣ್ಣ, ನಮ್ದು ಚುಪ್ಕೆ ಚುಪ್ಕೆ ಬಾಯಿ ಮುಚ್ಕೊಂಡು ಚುಪ್ಕೆ ಐತೆ, ನಮ್ದು ಗಾನಾಗೆ ಬಿಟ್ಟಿಲ್ಲ.
ಮತ್ತೆ ಹಾಡು ಹೇಳಿರೋದು ಹಿಂಗೆ ಕತ್ತೆರಾಗ್ದಾಗೆ.
ಲವ್ ಹುಡುಗರ, ಹಾ ನಿಮ್ಗೆ ರೋಡಿನ ಮಧ್ಯಕ್ಕೆ ಬರ್ಬೇಕಾಯ್ತೇನಲ್ಲ ಗೋಲಿ ಆಡಕ್ಕೆ? ಹಾ ಗಾಡಿ ಪಾಡಿ ಓಡಾಡ್ತವೆ, ಸೈಡಿಗೆ ಹೋಗಿ ಆಡ್ಬೇಕು ಮತ್ತೆ ಗೊತ್ತಾಗಲ್ವೇನ್ರಲ್ಲ? ಹಾ ಹೋ ರೋಡಿಗೆ ಬಂದವ್ರು ಯಾಕನ?
ಹ್ಮ್ ಈಗ ಗೊತ್ತಾಯ್ತು. ಹ್ಮ್ ಈ ಕತ್ತೆರಾಗ ಎಕ್ಕಡೆಗಿಂದ ಬಂದಿದ್ದು ಅಂತ. ಪಾಪ ನಮ್ದು ಯಾವತ್ತೂ ಬೈತಿದ್ದೆ ನಾನು. ಹ್ಮ್
ಏಯ್ ಯಾತಲ್ಲ ಹಂಗಂದಿದ್ ನೀನು? ಹಾ ಕತ್ತರಾಗಂತೆ. ಹಾ ಓ ಇವ್ ನನ್ಕಿನ ಸಣ್ಣ ಕಾಡು ಹೇಳ್ತಾನೇನೋ? ಹಾ ಇಡೀ ಊರಾಗೆ ಸಣ್ಣ ಕಾಡು ಹೇಳ್ತಾ ಸಣ್ಣನೇ ಅಂತಾರ ನನ್ನ. ಹಾ ಹ್ಞೂ ನೋಡು ಹಂಗೆ ಹೇಳ್ತಾನೆ.
ಹ್ಞೂ ಮತ್ತೀಗ ಹೇಳ್ತಾರೆ, ಇನ್ನೇನ್ ಮಾಡ್ತಾರೆ? ನೀನ್ ಹಾಡ್ ಕೇಳಕ್ಕಾಗ್ದಲ್ಲೇ ನಂಗೆ ಹೇಳಿರೋಣ ಸುಮ್ಕಿರ್ತೀಯ ಅಂತ ಹೇಳ್ತಾರೆ.
ಲವ್ ಈಗ ಗಾ ಗೋಲಿ ತಕ್ಕಂಬ್ತಿರೋ, ಹಾ ಸೈಡಿಗೆ ಹೋಗ್ತಿರೋ ಹೇಳಿ.
ಹ್ಮ್ ನಾವು ಸೈಡಿಗೆ ಹೋಗಲ್ಲ ಈಗ, ನೀನೇ ಸೈಡಿಗೆ ಹೋಗಿ ಆ ಕಡೆಗೆ ಆಸೆಯಿಂದ ಹೋಗು ನೀನು. ಹ್ಮ್ ನಾವು ಗೋಲಿ ಆಡ್ತಿರೋದು ಕಾಮಲ್ವೇ ನಿನಗೆ?
ಲವ್ ಹುಡುಗರ, ಈಗ ಹೋಗ್ದಿದ್ರೆ ನಾನು ಗೋಲಿ ಮೇಲೆ ಹೋಗ್ತೀನಿ. ಹ್ಞೂ ನೋಡ್ತೀರಿ.
ಲೋ ಮಂಜ, ನೋಡ್ತೀನಲ್ಲ ಅವೈನ ನಮ್ಮ ಗೋಲಿನಲ್ಲಿ ಆಸೆ ಚಳ್ಳಿ ಹೋಗಿದ್ದ. ಹಾ ನೋಡು ಎಷ್ಟಿರ್ಬೇಕು ಅವೈಗೆ.
ಹ್ಮ್ ಮನಗಿರ ಆವ್ನ ಕೆಣಕವ್ನಿ ಒಯ್ಯ ನೋಡ್ತಿರು. ಹಾವು ಏನ್ ಸೇಡ್ ತೀರ್ಸ್ಕೊಂಡೆ ಬಿಡಲ್ಲ. ಸುಮ್ಕೆ ನಮ್ ಪಾಡಿಗೆ ನಾವ್ ಆಡ್ತಿದ್ವಿ, ಸೈಡಿಗೆ ಹೋಗಿದ್ರೆ ಏನು ಆಗ್ತಿರ್ಲಿಲ್ಲ. ಹ್ಮ್ ಆಮೇಲೆ ಈ ವೈಗೆ ನಾನು ಈ ಒಂದು ಆರ್ ಹದಿನೈದು ದಿವಸದಿಂದ ಸಿಟ್ಟಿತ್ತು ಕಣಲ್ಲ. ಅವತ್ತ ನಾವು ಮುಸ್ಕಿನ ಜೋಳ ಕಿತ್ಕೊಂಬರಕ್ ಹೋದಾಗ ಬಂದು ಈ ವಯ್ಯ ಅಪ್ಪ ಇಲ್ವಂತಕ್ಕೆ ನಮ್ಮನ್ನ ಹಿಡ್ಕೊಳಕ್ ಮಾಡಿದ್ನಲ್ಲ, ಅವತ್ತಿಂದ ಇತ್ತು ಕಣಲ್ಲ ಸಿಟ್ಟು. ಇವತ್ತು ಇನ್ನು ನೆತ್ತಿಗೇರೈತ್ ನನಗೆ. ಈ ವೈಗೆ ಏನಾರ ಮಾಡಿ ನೋಡ್ ಮಾಡ್ತೀನಿ ಸರಿಯಾಗಿ.
ಉಕ್ಕಣಲ್ಲ ಮಂಜ, ಏನಾರ ಮಾಡ್ಬೇಕು. ಹಾ ಈ ಊರಾಗೆ ಒಯ್ ಒಬ್ನೇ ನಮಗೆ ಆಗ್ದಾನು ಅಂದ್ರೆ ಕ್ಯಾ ಮಾಡ್ತೀರಾ ಮಂಜುಂದು ಅಣ್ಣ? ಆ ಸಣ್ಣಂದು ಅಣ್ಣ ಗೋಲಿಗೆ ಆ ಕಡೆ ತಳ್ಳಿ ಹೋಗಿಬಿಟ್ರು.
ಹೋಗ್ಲಿ ಹೋಗ್ಲಿ, ಐತೆ ಐತೆ ಅವನಿಗೆ.
ಕ್ಯಾ ಮಂಜುಂದಣ್ಣ ಫೆವಿಕಲ್ಗೆ ಹಾಕ್ತೀರಾ ಇಲ್ಲ ಮಳೆದು ಇಟ್ಟು ಟೈಗೆ ಪಂಚರ್ಗೆ ಮಾಡ್ತೀರಾ? ಕ್ಯಾ ಮಾಡ್ತೀರಾ?
ನೀನ್ ರವಟ್ ಬಾಯ್ ಮುಚ್ಕೊಂಡಿರಪ್ಪ, ಕ್ಯಾಗೆ ಮಾಡ್ತೀನಿ ಕ್ಯಾ ಮಾಡ್ತೀನಿ ನೋಡ್ತಿರು. ಈ ಸತಿ ಬ್ಯಾರೆನೆ ಪ್ಲಾನ್ ಐತಿ, ವೆಯ್ಟ್ ಅಂಡ್ ವಾಚ್.
ಹ್ಞೂ ಲೋ ಮಂಜ, ಯಾಕಲ್ಲ ಇಲ್ಲಿ ನಿಮ್ಮ ಹೊಲ್ತಕ್ಕೆ ಹಿಂಗೆ ಕರ್ಕೊಂಬಂದಿದ್ಯಾ? ಹಾಂ ಯಾಕೆ?
ಏ ಸುಮ್ಕಿರಲ್ಲ ಒಂದ್ ಸ್ವಲ್ಪ ಹೊತ್ತು. ನಾನು ಹೇಳೋ ತನಕ ಸುಮ್ಕಿರಲ್ವ?
ಅಲ್ಕೊಣ ಅವೈಗೆ ಏನಾರ ಮಾಡೋಣ ಅಂತಂದೆ ತಾನೇ ನೀನು? ಹಾಂ ಹಂಗೊಂದು ಇಲ್ಲಿ ಹೊಲ್ತ ಕರ್ಕೊಂಬಂದಿದ್ಯಲ್ಲ, ಇಲ್ಲೊಂದು ಸೀಬೆ ಹಣ್ಣಿನ ಗಿಡನೂ ಇಲ್ಲ, ಎಂಥ ಹಣ್ಣಿನ ಗಿಡನೂ ಇಲ್ಲ ತಿಮ್ಮಕ್ಕೆ. ಓ
ಹ್ಮ್ ಇವನೊಬ್ಬ ಯಾವಾಗಲೂ ತಿಮ್ಮದ್ರಾಗೆ ಇರ್ತಾನೆ. ಹಾ ನನಗೆ ಸಿಟ್ಟು ನೆತ್ತಿಗತ್ತೈತೆ, ಸುಮ್ಕಿರು. ಆಮೇಲೆ ನಿನಗೂನು ಮಾಡ್ಬಿಟ್ಟೇನು.
ಏ ಇವು ನಮ್ಮ ಬದ್ದಿ ಆತ ಹೇಳಲ್ಲ ಫಸ್ಟು ನನಗೆ, ಆಮೇಲೆ ಕೇಳ್ತೀನಿ ನಾನು.
ಲೋ, ಇಲ್ಲಿ ಇಲ್ಲ ಐತಲ್ಲ ಗಿಡ, ಹಾ ಇದು ಎಂತ ಗಿಡ ಗೊತ್ತೇ ನಿಂಗೆ?
ಅದು ಎಂತ ಗಿಡ ಅಂತ ನನಗೆ ಗೊತ್ತಿಲ್ವೇನ, ಅದನ್ನ ತುರ್ಕೆ ಗಿಡ ಅಂತಾರೆ. ಹ್ಞೂ ಅದನ್ನೇನಾರು ಮುಟ್ಟಿದ್ರೆ ಮೈ ಕೈ ಎಲ್ಲ ಕಡಿತೈತಿ. ಹ್ಞೂ ಅವತ್ತ ನಮ್ಮಮ್ಮ ನಿಮ್ಮ ಹೊಲ್ತಕ್ ಬಂದಾಗ ಅದಕ್ಕೆ ಹೇಳ್ತಿತ್ತು, ಅವ್ರು ಹೊಲ್ತಕ್ ಹೋದ್ರೆ ಅಲ್ಲಿ ಅವ್ರ ಹೊಲ್ದಾಗೆ ಸ್ವಲ್ಪ ತುರ್ಕೆ ಗಿಡವೇ, ಆ ಕಡೆಗೆ ಹೋಗ್ಬೇಡ್ರಿ, ಈ ಕಡೆಗೆ ಬೀಳಗೆ ಇರ್ರಿ ಅಂತ ಹೇಳಿತ್ತು. ಹ್ಞೂ ಅವತ್ತ ಕುರಿ ಬಿಟ್ಕೊಂಡ್ ಬಂದಿದ್ದೆ ನಾನು.
ಹ್ಮ್ ಅದೇ ಈಗ ಐಡಿಯಾ ಏನಂದ್ರೆ, ಈ ತುರ್ಕೆ ಗಿಡ ತಗೊಂಡೋಗಿ ಆ ವೈಗೆ ಕೊಡೋಣ. ಹ್ಮ್ ಕೊಟ್ರೆ ಅವಾಗ ಮೈ ಕೈ ಎಲ್ಲ ಕಡಿತೈತಲ್ಲ, ಅವಾಗ ಸರಿ ಹೋಗ್ತೈತಿ. ಹ್ಮ್ ಹೆಂಗೆ ನನ್ನ ಐಡಿಯಾ?
ಅಲ್ಕಣು ಮಂಜ, ಐಡಿಯಾನ ಸನಕೈತೆ. ಈಗ ಅವಯ್ಯ ಗೊತ್ತಿಲ್ವೇ ಅವಯ್ಯಗೇನಾರ ಈ ತುರ್ಕೆ ಗಿಡ ಅಂತಾನ ಅವಯ್ಯ ಇಸ್ಕೊಂಡು ಮೈಗೆ ಹಚ್ಕೊಂತಾನೆ ಅಂತಿದೀಯ? ಹಾ
ಲೇ ಸುಮ್ಕಿರಲ್ಲ, ಏನೋ ಒಂದ್ ಐಡಿಯಾ ಮಾಡಿ ಕೊಡೋಣ. ಹ್ಮ್ ಈ ಫಸ್ಟ್ ತಗೊಂಡೋಗೋದ್ ನೋಡ್ಬೇಕು. ಹ್ಮ್
ಹ್ಮ್ ಕಿತ್ಕ ಈಗೇನು ಕಿತ್ಕೊಂಡ್ ತಗೊಂಡೋಗನ್ ಫಸ್ಟ್. ಹ್ಮ್ ತಕೊಂಬರಲ್ಲ ಸಾಕು, ಅದೇನು ಒಂದ್ ಗಿಡ ಒಂದ್ ಎಲೆ ಹಚ್ಕೊಂಡ್ರೆ ಸಾಕು, ಹ್ಞೂ ಮೈ ಕೈಯೆಲ್ಲ ಕಡ್ತತೈತಿ.
ಹ್ಮ್ ತಕೊಂಡ್ ನಡೆಯಲ್ಲ ಈಗ ಅದನ್ನ. ನಡಿ ಆ ಕಡೆಗೆ ಹೋಗೋಣ, ಅಲ್ಲ ಒಯ್ ಇರ್ತಾನೆ, ಏನಾರ ಒಂದ್ ಐಡಿಯಾ ಮಾಡೋಣ. ಹ್ಮ್
ಹ್ಮ್ ಲೋ ಮಂಜ, ನೋಡಲ್ಲ ಈ ವೈನ ಆ ಏನೋ ಘನಕಾರ್ಯ ಮಾಡಕ್ ಹೋಗ ನಂಗೆ ನಮ್ ಗೋಲಿ ಮೇಲೆ ಗಾಡಿ ಬಿಟ್ಕೊಂಡ್ಬಂದು ಇಲ್ಲಿ ನಿಂತವ್ನಿ. ಹ್ಮ್
ಹ್ಮ್ ನಿಂತ್ಕೊಂಬಿ ನಿಂತ್ಕೊಂಬಿ ಸುಮ್ಕೆ. ಲೋ ಕಿರಣ, ಈಗ ಒಂದ್ ಐಡಿಯಾ. ಹಾ ನನಗೆ ಈ ಸೊಪ್ಪು ಬೇಕು ಅಂತ ನಾನ್ ಕಿತ್ತಾಡ್ತೀನಿ, ನಿನ್ಗೂ ಈ ಸೊಪ್ಪು ಬೇಕು ಅಂತ ನೀನ್ ಬೈ. ಹಾ ಅವಾಗ ವೈ ಬಂದ್ ಕೇಳ್ತಾನೆ, ಅವಾಗ ನಾನು ಏನೋ ಹೇಳ್ಬೇಕು ಅನ್ಕೊಂಡಿದ್ದೀನಿ, ಅದ್ನ ಹೇಳ್ತೀನಿ. ಹ್ಮ್ ಹೆಂಗ?
ಹ್ಮ್ ಸರಿ ಕಣಲ್ಲ. ಹ್ಞೂ ಆತು.
ಲೋ ಕಿರಣ, ಆ ಸೊಪ್ಪನ್ನ ನನಗೆ ಕೊಟ್ಬಿಡು. ಹ್ಮ್ ನೀನ್ ಕೊಡ್ದಿದ್ರೆ ನಿನ್ ತಲೆ ಮೇಲೆ ಕೊಂದ್ಬಿಟ್ಟು ಆ ಸೊಪ್ಪು ಕಿತ್ಕೊಂತೀನಿ ನಾನು. ಹ್ಮ್
ಲವ್ ಇಲ್ಲ ಕಣಲ್ಲ, ನಾನು ಕೊಡಲ್ಲ, ನಾನು ಕಿತ್ಕೊಂಬಂದಿರೋದು ಕಷ್ಟಪಟ್ಟು, ನಾನು ಸೊಪ್ಪು ಕೊಡಲ್ಲ, ನನಗೂ ಬೇಕಾ ಸೊಪ್ಪು. ಹ್ಞೂ
ಇದೇ ಆತದೆ ಹುಡುಗರು ಅಲ್ಲಿ ಗೋಲಿ ಆಡ್ತಿದ್ವು, ಹಾ ಇಲ್ಲಿ ಬಂದು ಯಾತ ಸೊಪ್ಪು ಸೊಪ್ಪು ಅಂತ ಕಿತ್ತಾಡ್ತಾವಲ್ಲ, ಹಾ ಯಾತ್ರ ಸೊಪ್ಪದು? ಹಾ
ನೋಡು, ಒಂದ್ಸತಿ ಹೇಳಿದ್ರೆ ಕೋಳ ಕೇಳ್ಬೇಕು. ಹ್ಮ್ ಕೊಡ್ದಿದ್ರೆ ಏನಿಲ್ಲ, ದಬ ದಬ ಬಾರಿಸ್ಬಿಡ್ತೀನಿ ನಾನು. ಹ್ಮ್
ಏಯ್ ಹೋಗ ಹೋಗ, ಇದು ಎಂತ ಸೊಪ್ಪು ಅಂತ ನಿಂಗಿನ್ನೂ ಗೊತ್ತಿಲ್ಲ. ಹ್ಞೂ ಇದು ಸೊಪ್ಪು ಹಚ್ಕೊಂಡು ಸ್ನಾನ ಮಾಡಿದ್ರೆ ಹೆಂಗಾಗ್ತದ ಗೊತ್ತೇ ನಿಂಗೆ? ಹ್ಞೂ
ಲೈ ಹೋಗ ಹೋಗ, ನನಗೂ ಗೊತ್ತು ಅದ್ಕೇನೆ. ಹ್ಮ್ ಇದು ಅಪರೂಪದ ಸೊಪ್ಪು, ಇದನ್ನೇನಾರ ಮೈಗೆ ಹಚ್ಕೊಂಡು ಮೈಗೆ ಹಚ್ಕೊಂಡ್ಬಿಟ್ರೆ ಹ್ಮ್ ವಯಸ್ಸಾಗಿರೋರು ಹುಡುಗರು ಹುಡುಗರಾದಂಗ ಆಗ್ತಾರಂತೆ. ಹ್ಮ್ ಗೊತ್ತೇ, ಕೊಡು. ನಾನು ನಮ್ ತಾತಗೂ ನಮ್ಮ ಅಜ್ಜಿಗೂ ತಗೊಂಡೋಗ್ಬೇಕು. ನಮ್ ತಾತ ನಮ್ಮ ಅಜ್ಜಿ ತಕೊಂಬ ಅಂತ ಹೇಳೋರಿ. ಹ್ಮ್
ಲವ್, ನಿನ್ಗೆ ತಾತ ಅಜ್ಜಿ ಇರೋದು, ನನಗೂ ಅವ್ರೆ, ನಾನು ನಮ್ಮ ತಾತಗೂ ಅಜ್ಜಿಗೂ ತಗೊಂಡೋಗಿ ಕೊಡ್ತೀನಿ. ಹ್ಞೂ ಅವ್ರಿಗೂ ವಯಸ್ಸಾಗೈತಿ.
ಲೋ ಕಿರಣ, ಬ್ಯಾಡ ನೋಡು, ನನಗೆ ಕೋಪ ಬರಿಸ್ಬೇಡ, ಕೊಟ್ಬಿಡು.
ಹ್ಮ್ ಏನು ಹಾ ಆ ಸೊಪ್ಪು ಹಚ್ಕೊಂಡ್ರೆ ವಯಸ್ಸಾಗಿರೋರು ಹುಡುಗ್ರು ಅನ್ಕೊಂತಾರೆ. ಹಾ
ಹ್ಮ್ ಅರೇ ಕ್ಯಾ ಮಂಜೊಂದು ಅಣ್ಣನ ಕಿರಣೊಂದು ಅಣ್ಣ, ಆ ನಿಮ್ದು ಹಿಂಗೆ ಜಗಳಾಗೆ ಮಾಡ್ತಾ ಇದ್ರೆ ಹೆಂಗೆ ಆಗುತ್ತೆ? ಆ ಇಬ್ರು ಅರ್ಧ ಅರ್ಧಾಗೆ ತಗೊಳ್ಳಿ ಸೊಪ್ಪು. ಆ ನನಗೆ ಒಂಚೂರು ಕೊಡಿ ಮಂಜೊಂದು ಅಣ್ಣ. ಆ ನಮ್ಮದು ಅಮ್ಮಿ ಇಲ್ಲ, ಅಮ್ಮಿಯವ್ರ ಅಮ್ಮ ಇಲ್ಲ, ಅವ್ರದ್ದು ಅಮ್ಮಗೆ ವಯಸ್ಸಿಗೆ ಆಗೈತೆ, ಅವ್ರಿಗೆ ಕೊಡಬೇಕು ನಾವು.
ಏ ಇವನೊಬ್ಬ ಹ್ಮ್ ನಮ್ಗೆ ಇಲ್ಲ ಅಂತಂದ್ರೆ ಅವ್ರ ಅಮ್ಮಿಗೂ ಕೊಡ್ಬೇಕು ಅಜ್ಜಿಗೂ ಕೊಡ್ಬೇಕು ಅಂತಾನೆ. ಹ್ಮ್
ಹ್ಮ್ ಏನು ಹಾ ಅಂತ ಚೆನ್ನಾಗೈತಿ ಸೊಪ್ಪು. ಆ ಗುಂಡಜ್ಜಿ ತಿಪ್ಪಜ್ಜ ಏಳೋರೆ ತಕೊಂಬರಕ್ ಸೊಪ್ಪು ಅಂದ್ಮ್ಯಾಕೆ ಹ್ಞೂ ಆ ಸೊಪ್ಪಾಗ ಏನೋ ಕರಮತ್ತಿದ್ದೇ ಐತಿ. ಹ್ಞೂ ಏನಾರ ಮಾಡಿ ಹುಡುಗರ ತಾಗ ಸೊಪ್ಪು ಇಸ್ಕೋಬೇಕಲ್ಲ ನಾನು. ಹಾ ಮೊದಲೇ ಈ ಹುಡುಗರ ತಾಗ ಜಗಳ ಆಡ್ಕೊಂಡ್ ಬಂದಿದ್ದೀನಿ, ಈಗ ಏನಾರ ಆ ಸೊಪ್ಪು ಕೇಳಕ್ ಹೋದ್ರೆ ಹ್ಞೂ ಕೊಡ್ತಾರೆ ಈ ಹುಡುಗರು. ಹಾ ಹ್ಮ್ ಏನ್ ಮಾಡೋಣ ಈಗ? ಹ್ಞೂ ಏನ್ ಐಡಿಯಾ ಮಾಡೋಣ? ಹಾ ಹ್ಮ್ ತಡಿಯದಲ್ಲಿ. ಹ್ಮ್ ಏ ಹುಡುಗರ, ಯಾಕ್ರ ಹಿಂಗ್ ಕಿತ್ತಾಡ್ತಿದ್ದೀರಾ? ಹಾ
ಏ ಸಣ್ಣನೆಯ, ನಿನಗೆ ಸುಮ್ಕೆ ಹೋಗು, ಅಲ್ಲಿ ಗೋಲಿ ಆಡ್ತಿದ್ದನ್ನು ಕೆಡಿಸ್ಕೊಂಡೆ, ಅಲ್ಲಿ ಇಲ್ಲಿ ಬಂದು ಯಾತದು ಯಾತದು ಅಂತ ಕೇಳ್ತಿದ್ಯಾ? ಹಾ
ಏ ಯಾತೋ ಸೊಪ್ಪು ಹಿಡ್ಕೊಂಡು ನನಗ್ ಬೇಕು ಅಂತಿದ್ರಲ್ಲ ಅದಕ್ಕೇನೆ.
ಅದು ವಯಸ್ಸಿಗೆ ಸೊಪ್ಪು ಅಂತಾನ. ಹ್ಮ್ ಅದನ್ನ ಮೈಗೆ ಹಚ್ಕೊಂಡ್ರೆ ವಯಸ್ಸು ಹೆಚ್ಚಾಗಿದ್ರು ಕಮ್ಮಿ ಆಗ್ತೈತಂತೆ. ಹ್ಮ್ ನಮ್ಮ ಅಜ್ಜಿನೂ ನಮ್ಮ ಅಣ್ಣ ನಮ್ಮ ತಾತ ತಕೊಂಬೋಗ್ರಿ ನಮ್ಮ ಅಲ್ತಾಗೈತೆ ಅಂತ ಹೇಳಿರು. ನಾನು ಎಲ್ಲ ಒಂದೀಟೆ ಒಂದ್ ಬುಡನೆ ಬಿಟ್ಟಿದ್ದು ಕಿತ್ಕೊಂಡು ಹೋಗ್ತಿದ್ರು ಇವನು ನಮ್ಮ ಅಜ್ಜಿಗೂ ತಾತಗೂ ಕೊಡು ಅಂತಾನೆ.
ಹಾ ಹೌದೇ, ಅದೆಲ್ಲಿ ಹಂಗಾರೆ ನಾನು ಈ ಸೊಪ್ಪು ಇಸ್ಕೋಬೇಕು. ಈ ಸೊಪ್ಪು ಇಸ್ಕೊಂಡು ಏನಾರು ಹಚ್ಕೊಂಡ್ರೆ ಹಾ ನನಗೂ ಯಾವ್ದಾರು ಹೆಣ್ಣು ಸಿಕ್ಕಿ ಮದುವೆ ಆಗ್ಬೋದು. ಹ್ಞೂ ಹ್ಮ್ ಲೋ ಹುಡುಗರ, ಈ ಸೊಪ್ಪು ಈಟನೆಲ್ಲ ಇದ್ದಿದ್ದು?
ಏ ಹ್ಞೂ ಈಟ ಇದ್ದಿದ್ದು, ಅದಕ್ಕೆ ಈ ಕಿತ್ತಾಡ್ತಿರೋ ಸೊಪ್ಪಿಗೆ.
ಹ್ಮ್ ಲೋ ಹುಡುಗ್ರ, ಒಂದು ಕೆಲಸ ಮಾಡು, ನನಗೆ ಆ ಸೊಪ್ಪನ್ನ ಕೊಟ್ಬಿಡ್ರಿ. ಹಾಂ ನಿಮಗೆ ಕುರ್ಕುರಿನೂ ಪಾನಿಪುರಿ ತಿಮ್ಮಕ್ಕೆ ನಾನು ನಿಮಗೆ ದುಡ್ಡು ಕೊಡ್ತೀನಿ. ಹಾಂ ಹೆಂಗ?
ಯಾ ಹೋಗು, ನನಗೆ ನಿಮ್ ದುಡ್ಡೇನ್ ಬೇಡ. ಹ್ಮ್ ನಮ್ಮ ಅಜ್ಜಿ ತಕೊಂಡೋಗ್ಲಿಲ್ಲ ಅಂದ್ರೆ ಬೈತೈತಿ. ಹ್ಮ್
ಹ್ಮ್ ಲೋ ಹುಡುಗ್ರ, ಆ ಸೊಪ್ಪು ಸಿಕ್ಲಿಲ್ಲ ಬೆಳೆದಿರ್ಲಿಲ್ಲ ಅಂತ ಹೇಳ್ರಿ. ಹ್ಞೂ ಸಿಕ್ತಾಗ ತಂದು ಕೊಡ್ತೀನಿ ಅಂತ ಹೇಳ್ರಿ. ಈಗ ನಂಗೆ ಆ ಸೊಪ್ಪು ಕೊಡ್ರಿ. ಹಾಂ ಹೆಂಗ?
ಲೋ ಕಿರಣ ನೋಡು, ಸಣ್ಣನೆಯ ಪಾನಿಪುರಿ ತಿಮ್ಮಕ್ಕೆ ದುಡ್ಡು ಕೊಡ್ತೈತಂತೆ. ಹ್ಮ್ ಹೆಂಗು ಅವಯ್ಯ ಬತ್ತನಲ್ಲ ಗೋಲ್ಗಪ್ಪ ಮಾಡ್ಕೊಂಡು ಹ್ಮ್ ಹೆಂಗು ಸಂಗಲ ತಿನ್ಬೋದು ಕಣಲು. ಹಾ ಹೆಂಗೆ?
ಹ್ಞೂ ಮುಕ್ಕಣು, ಹ್ಞೂ ಪಾಪ, ಹ್ಞೂ ಕೊಟ್ಬಿಡೋಣ ಸಣ್ಣಣ್ಣಗೇನೆ. ಹ್ಞೂ ಹಚ್ಕೊಂಬ್ಲಿ ಪಾಪ, ಇನ್ನೂ ಮದುವೆ ಆಗಿಲ್ಲ, ಮದುವೆನಾರ ಆಗ್ತೈತತ್ತ. ಹ್ಞೂ ಕೊಟ್ಬಿಡೋಣ ಕಣೋ ಸೊಪ್ಪ.
ಹ್ಮ್ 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 ಕೊಡು ಕೊಡು ಸೊಪ್ಪ ಕೊಟ್ಟು ದುಡ್ಡಿಸ್ಕೊ ಹೋಗೋಣ. ಹ್ಮ್ ಸಣ್ಣನೆಯ ಹೋಗ್ಲಿ ಅಂತ ಕೊಡ್ತೀವಿ. ಹ್ಮ್ ಕ್ವಾ ಸೊಪ್ಪ.
ಹ್ಞೂ ತಕ ಸಣ್ಣಣ್ಣ ಸೊಪ್ಪ.
ಹ್ಞೂ ಸರಿ ಕಣ ಹುಡುಗ್ರ, ಆಯ್ತು. ಹ್ಞೂ ಹೋಗ್ರಿ, ಇನ್ನು ಇಪ್ಪಟ್ಟು ಇಪ್ಪಟ್ಟು ಹೋಗ್ರಿ ನೀವು.
ಹ್ಮ್ ಸರಿ ಸರಿ ಆತು ಹೋಗ್ತೀವಿ. ನಮಗೆ ಮೈಗೆಲ್ಲ ಚೆನ್ನಾಗ್ ಹಚ್ಕ, ಹಿಂದೆ ಮುಂದೆ ಎಲ್ಲ ಚೆನ್ನಾಗ್ ಹಚ್ಕ, ಮಕ್ಕ ಹಚ್ಕ, ಮಕ್ಕ ಚೆನ್ನಾಗ್ ಕಾಣ್ತೈತಿ.
ಹ್ಞೂ ಹಚ್ಕೊಂತೀನಿ ನಾನು ಅದೆಲ್ಲಿ. ಹ್ಞೂ ಹೋಗ್ರಿ ನೀವು.
ಹ್ಮ್ ನಡೆಯಲ್ಲ ಕಿರಣ ದಾವುದ.
ಹೋಗೋಣ ನಡಿಯೋಣ ನಾವು. ಲೋ, ಎಂತ ಐಡಿಯಾ ಮಾಡಿವ್ ನೋಡಿ ಈಗ ಪಜೀತಿನ.
ಹ್ಞೂ ಫಸ್ಟು ಮೈಗೆಲ್ಲ ಹಚ್ಕೊಂಬಿಡ್ತೀನಿ. ಹ್ಞೂ ಮಕ್ಕ ಹಚ್ಕೊಂತೀನಿ ಫಸ್ಟು, ಮಕ್ಕ ಚೆನ್ನಾಗಿ ಕಾಣ್ತೈತಿ. ಹ್ಞೂ ಘಮ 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 ಅಂತೈತೆ ಹಂಗೇನೆ. ಹ್ಞೂ ಹ್ಞೂ ಈಗ ಮೈಗೆಲ್ಲ ಹಚ್ಕೊಂತೀನಿ. ಹ್ಞೂ ಎಲ್ಲ ಕಡೆ ಹಚ್ಕೊಂಡಿದ್ದಾತು. ಹ್ಞೂ ಹೋಗಿ ಮನಿಕೊಂಡ್ರೆ ಹ್ಞೂ ಬೆಳಕರಿ ಹೊತ್ತಿಗೆ ಹ್ಞೂ ವಯಸ್ಸು ವಯಸ್ಸು ಹುಡುಗ ಆದಂಗೆ ಆಗ್ತೀನಿ ನಾನು. ಹ್ಞೂ ಯಾಕೋ ಕಡಿತೈತಲ್ಲ ಆ ಕೆನ್ನೆ ಅಲ್ಲವ? ಹಾಂ ಹ್ಞೂ ಇದ್ಯಾತದ ಇದು? ಹಾಂ ಹಿಂಗೆ ಕಡಿತೈತೆ ಕೆನ್ನೆ ಪಡ್ಡೆ ಅಲ್ಲವ? ಹಾಂ ಅಯ್ಯೋ ಶಿವನೇ, ಹಾಂ ಇದ್ಯಾತದು ಮೈಯೆಲ್ಲ ಹಿಂಗೆ ಕಡಿತೈತೆ? ಹಾಂ ಹಾಂ ಹಂಗೆ ಒಳ್ಳೆ ಇದು ಕಂಬಳಿ ಓಡಾಡ್ದಂಗೆ ಆಗ್ತೈತಲ್ಲ. ಹಾಂ ಏನ್ ಹಿಂಗೆ ಆಗ್ತೈತಲ್ಲ. ಹ್ಞೂ ಅಯ್ಯಪ್ಪ, ಹ್ಞೂ ಯಾತದು ಇದು? ಹಾಂ ಮೈಯೆಲ್ಲ ಹಿಂಗೆ ಹಿಂಗೆಲ್ಲ ಒಳ್ಳೆ ದದ್ದು ಕೆಂಪು ಕೆಂಪು ಆಗ್ತೈತಿ. ಹಾಂ
ಲೋ ಮಂಜ, ನೋಡಲ್ಲವಯ್ಯ, ಮೈ ಕೈಯೆಲ್ಲ ಕೆರ್ಕೊಂತಾವನಿ.
ಹ್ಮ್ ಕೆರ್ಕಂಬ್ಲಿ ಕೆರ್ಕಂಬ್ಲಿ ಸುಮ್ಕಿರು.
ಹ್ಞೂ ಯಪ್ಪ, ಇದೇನಪ್ಪ ಮಕ್ಕಳೆಲ್ಲ ಕೆಂಪಾತು. ಆ ಕೈ ಎಲ್ಲ ದದ್ದೆ ಅದು. ಆ ಇವು ಹುಡ್ಗುರು ಎಂಥ ಸೊಪ್ಪು ಕೊಟ್ವೋ ಏನೋ. ಹಾಂ ಥೋ, ಇದೊಳ್ಳೆ ಪಜೀತಿ ಆತಲ್ಲ. ಹಾಂ ಇಸ್ಕೊಂಡಿದ್ರು ಒಳ್ಳೇದಾಗ್ತಿತ್ತು. ಆ ದುಡ್ಡು ಕೊಟ್ಟು ಇದನ್ನು ಇಸ್ಕೊಂಡು ಎಂಥ ಕೆಲಸ ಪಜೀತಿ ಮಾಡ್ಕೊಂಡಪ್ಪ ನಾನು. ಅಯ್ಯೋ ದೇವ್ರೇ.
ಲೋ ಮಂಜ ಬಾ, ಒಯ್ಗಿನ್ ಸಿಟ್ಟು ಬಂದ್ರೆ ಆಮೇಲೆ ದುಡ್ಡು ಕಿತ್ಕೊಂಡು ಒಯ್ದ್ಕಿದನ್, ಹೋಗನ್ ಬಾ ನಾವು.
ಹ್ಮ್ ನಡಿ ನಡಿ ಓಡೋಗಣ.
ಹ್ಮ್, ಯಾಕೆ ನಮ್ಮ ಸಣ್ಣಯ್ಯ ಹಿಂಗ್ ನಿಂತವ್ನಿ? ಹಾ ಲೋ ಸಣ್ಣ ಸಣ್ಣ, ಏಳ್ ಬರಜ್ಜ, ಇದಾತಲ್ಲ ಆ ಮೈಯೆಲ್ಲ ಕೆಂಪ್ ಕೆಂಪಾಗೈತಿ, ಹಿಂಗೈತಿ. ಆ ಏ ಅದ್ ಯಾ ತುಂಬ್ತೋಳನ ಬೋರಜ್ಜ. ಆ ಆ ಹುಡುಗ ಮಂಜಮ್ಮ ಹುಡುಗ ಇಲ್ವೇ, ಅವನು ಎಂಥದ್ದು ಸೊಪ್ಪು ಹಿಡ್ಕೊಂಬಂದಿದ್ದ. ಹಚ್ಕೊಂಡ್ರೆ ವಯಸ್ಸಾಗಿರೋರು ಮುದುಕರಾಗಿರೋರು ವಯಸ್ಸು ಇದಾಗ್ತೈತೆ ಅಂತ ಹೇಳ್ತಿದ್ದ. ನಾನು ಆಸೆಯಿಂದ ಇಸ್ಕೊಂಡು ಹಚ್ಕೊಂಡ್ರೆ ನೋಡು ಮೈ ಕೈ ಎಲ್ಲಾ ಕಡಿತ ಕುಂತೈತಿ, ಕೆರ್ಕೊಂಡ್ ಕೆರ್ಕೊಂಡ್ ಮುಖ ಎಲ್ಲ ಕೆಂಪಾಗೈತಿ ಕಣ ಬೋರಜ್ಜ. ಅಯ್ಯೋ ಶಿವನೇ, ಲೋ ನಿನಗೇನಲ್ಲ ಒಂದ್ರ ಒಟ್ಟು ಬುದ್ಧಿ ಐತೇನಲ್ಲ. ಆ ನೀನು ಒಳ್ಳೆಗಿದ್ದನಿಗೇನೆ ತುರ್ಕೆ ಸೊಪ್ಪು ಯಾವ್ದು ಅಂತ ಗೊತ್ತಿಲ್ವೇನಲ್ಲ. ಆ ಆ ಹುಡ್ಗರೆಲ್ಲ ನಿನ್ ತುರ್ಕೆ ಸೊಪ್ಪು ಕೊಟ್ಟವೆ, ಹಚ್ಕೊಂಡು ಈಗ ಮೈ ಕೈ ಕಡ್ಕೊಂಡು ಕೆರ್ಕೊಂಡು ನಿಂತಿದೀಯ. ಆ ನಿನ್ ರೋಬೋಟನ ಬುದ್ಧಿ ಬೇಡವೇನಲ್ಲ. ಆ ಓ ಬೋರಜ್ಜ, ನಾನು ಆ ಹುಡ್ಗುರು ಇದ ನಮ್ಮ ಅಜ್ಜಿ ಒಳ್ ಕಳ್ಸೈತೆ ಸೊಪ್ಪು ತರಕ್ಕೆ, ಹಚ್ಕೊಂಡ್ರೆ ವಯಸ್ಸಾಗಿರೋರು ವಯಸ್ಸಾಗಿಲ್ದಾರಂಗ್ ಕಾಣ್ತಾರೆ ಅಂತ ಹೇಳ್ತಿದ್ದ. ಗುಂಡಜ್ಜಿ ಹೊಳೈತೆ ಅಂದ್ಮ್ಯಾಕೆ ಹ್ಞೂ ಇರ್ಬೋದೇನೋ ಅಂತ ನಾನು ಇಸ್ಕೊಂಡು ಹಚ್ಕೊಂಡೆ. ಹ್ಞೂ ನೋಡಿ ಇಂಥ ಪಜೀತಿ ಮಾಡಿ ಹುಡ್ಗುರು. ಹ್ಞೂ ಅವು ಹುಡ್ಗಾಡ್ಕೆ ಅವು, ನಿನಗಿರ್ಬೇಕು ಕಣಲ್ಲ ಬುದ್ಧಿ. ಹಾ ಹೋಗ್ ಹೋಗು ಫಸ್ಟು. ಹ್ಞೂ ಆಸ್ಪತ್ರೆಗೆ ಹೋಗಿ ಒಂದ ಎಂಥದಾರವ ಇದು ಕ್ರೀಮ್ ಕೊಡ್ತಾರೇನೋ, ಅದಕ್ಕೆ ಹಚ್ಕೊಂಬಕ್ ಔಷಧಿನ ಹ್ಞೂ ಹಚ್ಕೊಂಡು ಇದು ಮಾಡ್ಕೆ ಹೋಗು. ಆಮ್ಯಾಕಿಂದ ಅದು ಮೈ ಕೈ ಕಡ್ತೇನೆ ನಿಲ್ಲಲ್ಲ. ಹ್ಞೂ ಹೋಗ್ ಫಸ್ಟು. ಹ್ಞೂ ಉಕ್ಕೊಂಡ್ ಬೋರಜ್ಜ, ಹ್ಞೂ ಹೋಗ್ತೀನಿ. ಹ್ಞೂ ನೋಡಿರೇನಪ್ಪ ನಮ್ಮ ಮಂಜ ಎಂತ ಕಿತಾಪತಿ ಮಾಡ್ದ ಅಂತಾನ. ಹಾಂ ನೋಡ್ರಿ ನಿಮ್ಮೂರಾಗು ಇಂಥ ಹುಡುಗರು ಅವೇನು. ಆ ಆಮ್ಯಾಕಿಂದ ಏನಂದ್ರೆ ಈ ತುರ್ಕೆ ಸೊಪ್ಪು ಹಚ್ಕೊಂಡ್ರೆ ಮೈಯು ಕೈ ಎಲ್ಲ ಕಡಿತೈತಿ. ಹ್ಞೂ ನಮಗೆ ಈ ಅನುಭವ ಆಗೈತಿ. ಹ್ಞೂ ಏನಂದ್ರೆ ಈಗೆಲ್ಲೂ ಸಿಕ್ಕಲ್ಲ ಅಂತ ಅನ್ಸುತ್ತೆ, ನಾವು ನೋಡಿಲ್ಲಪ್ಪ. ಹ್ಞೂ ಆಮೇಲೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಕೇಳ್ತೀನಿ. ಹಂಗೆ ನಮಗೆ ಹಿಂಗೆ ಸಪೋರ್ಟ್ ಮಾಡ್ತಿರ್ರಿ, ನಮ್ಮ ವಿಡಿಯೋ ಹಿಂಗೆ ಬರ್ತಾ ಇರ್ತವೆ, ನೋಡ್ತಿರ್ರಿ ಅಂತ ಹೇಳ್ತೀನಿ. ಹಂಗೆ ಏನಂದರೆ ನಮ್ಮ ಮಂಜ ಒಂದು ರೀಟು ಅಂದ್ರೆ ಒಟ್ಟು ತೀಟ್ಕೆನೆ. ಹ್ಞೂ ಆಮೇಲೆ ಒಳ್ಳೆ ಹುಡುಗ. ಹ್ಞೂ ಬೇಜಾರು ಮಾಡ್ಕೋಬೇಡ್ರಿ. ಹಾಂ ಹೆಂಗೆ? ಧನ್ಯವಾದಗಳು, ಹೋಗಿ ಬರ್ತೀನಪ್ಪ.